ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ hair care ಬಗ್ಗೆ ಟಿಪ್ಸ್ ಕೊಡ್ತಾ ಹೋಗ್ತೀನಿ. ಉದ್ದವಾದ ಮತ್ತು ಕಪ್ಪು ದಟ್ಟವಾದ ಕೂದಲು ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ರಿಗೂ ಅದು ಬೇಕೇ ಬೇಕು. ಯಾಕಂದರೆ ನಮ್ಮ ಮುಖಕ್ಕೆ ಕೇಶನೇ ಒಂದು ವರ್ಧಿನಿ. ಸೊ ಈ ಒಂದು ಗ್ರೇ ಹೇರ್ ಬಗ್ಗೆ ಹೇಗೆ ನಾವು ಮನೇಲೇ ಕೇರ್ ತೊಗೋಬೋದು ಅನ್ನೋದನ್ನ ನೋಡ್ತಾ ಹೋಗೋಣ. ಇದಕ್ಕಾಗಿ ನಾವು ಮೆಹಂದಿನ ಯೂಸ್ ಮಾಡಬೇಕಾಗತ್ತೆ. ಸೊ ಮೆಹಂದಿಗೆ ನಾವು ಅಂದರೆ ಒಂದು ನಮಗೆ ಇವತ್ತು ಡಾರ್ಕ್ ಒಂದು ಕಂಪ್ಲೆಕ್ಷನ್ ಬೇಕು ಅಥವಾ ಒಂದು ಒಳ್ಳೆ ಶೈನ್ ಬೇಕು ಅಂದರೆ ಇದಕ್ಕೆ ನಾವು ಒಂದು ಟೀ ಟೀ ಮಿಕ್ಸ್ಚರ್ನ ನಾವು ಯೂಸ್ ಮಾಡಬೇಕಾಗತ್ತೆ. ಇದಕ್ಕಾಗಿ ಒಂದು ಟೀ ಡಿಕಾಕ್ಷನ್ನ ನಾವು ರೆಡಿ ಮಾಡ್ಕೋಬೇಕಾಗತ್ತೆ. ಈ ಟೀ ಡಿಕಾಕ್ಷನ್ ಜೊತೆಗೆ ಅಂದರೆ ಒಂದು ಎರಡು ಸ್ಪೂನಷ್ಟು ನಾವು ಟೀ ಟೀ ಡಿಕಾಕ್ಷನ್ನ ಅಂದರೆ ಒಂದು ಅರ್ಧ ಒಂದು ಪಾತ್ರೆಯಲ್ಲಿ ನಾವು ನೀರನ್ನು ಇಟ್ಟು ಇದಕ್ಕೆ ಒಂದು ಎರಡು ಸ್ಪೂನ್ ಟೀ ಹಾಕಬೇಕಾಗತ್ತೆ. ಟೀ ಪೌಡರು ಅಂದರೆ ಯಾವ್ದಾದ್ರು ನೀವು ಮನೇಲಿ ಯೂಸ್ ಮಾಡುವಂಥ ಟೀ ಪೌಡ್ರನ್ನೇ ನೀವು ಯೂಸ್ ಮಾಡ್ಬೋದು. ಇದಕ್ಕೆ ಒಂದು ಸ್ಪೂನು ಕಾಫಿ ಪೌಡರ್ನ ಮಿಕ್ಸ್ ಮಾಡಬೇಕಾಗತ್ತೆ. ಮತ್ತು ಈ ರತನ್ ಜೂಟ್ ಅಂತ ಹೇಳ್ತೀವಿ. ಈ ರೂಟ್ ನಿಮಗೆ ಈ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗತ್ತೆ ಅಥವಾ ಅಮೆಜಾನ್ನಲ್ಲಿ ಕೂಡ ಸಿಗತ್ತೆ. ಈ ರತನ್ ಜೂಟ್ ಅನ್ನೋ ಒಂದು ಗಿಡಮೂಲಿಕೆನ ಈ ಕುದಿಯೋ ನೀರಿಗೆ ಹಾಕಬೇಕಾಗತ್ತೆ. ಇದು ಒಂದು ರೆಡ್ ಟೆಕ್ಸ್ಚರ್ ಕೊಡತ್ತೆ. ಈ ರೆಡ್ ಟೆಕ್ಸ್ಚರ್ ಏನಕ್ಕೆ ಕೊಡತ್ತೆ ಅಂದರೆ ನಿಮ್ಮ ಸ್ಕಿನ್ ಅಂದರೆ ನಿಮ್ಮ ಹೇರ್ಗೆ ನೀವು ಮೆಹಂದಿ ಜೊತೆ ಅಪ್ಲೈ ಮಾಡಿದಾಗ ಕೆಲವ್ರಿಗೆ ಒಂದು ಆರೆಂಜಿಶ್ ಟಿಂಟ್ ಕೊಡತ್ತೆ. ಇದು ಕೆಲವ್ರಿಗೆ ಇಷ್ಟ ಆಗೋದಿಲ್ಲ. ಸೊ ಈ ಒಂದು ರತನ್ ಜೂಟ್ ಯೂಸ್ ಮಾಡೋದ್ರಿಂದ ಈ ಒಂದು ಹೇರ್ಗೆ ಇದು ಒಂಥರ ರೆಡ್ಡಿಶ್ ಟಿಂಟ್ ಕೊಡುತ್ತೆ. ಜೊತೆಗೆ ಇದು ನಿಮಗೆ ಬೇಗ ಕೂದಲು ಗ್ರೇ ಕೂಡ ಆಗೋದಿಲ್ಲ. ಇದು ಒಂದು ಹದಿನೈದರಿಂದ ಇಪ್ಪತ್ತು ದಿನ ನಿಮ್ಮ ಕೂದಲಲ್ಲಿ ಹಾಗೆ ಉಳಿಯುತ್ತೆ. ಸೊ ಇದಕ್ಕೆ ಇದ್ರ ಜೊತೆಗೆ ಬೀಟ್ರೂಟ್ ಬೀಟ್ರೂಟು ನಮ್ಮ ದೇಹಕ್ಕೆ ಮಾತ್ರ ಅಲ್ಲ, ಇದು ಹೇರ್ ಕೂಡ ತುಂಬ ಚೆನ್ನಾಗಿ ಗ್ಲೋ ಕೊಡುತ್ತೆ ಮತ್ತು ತುಂಬ ಶೈನಿಂಗ್ ಕೊಡುತ್ತೆ. ಮತ್ತು ಕೂದಲು ಉದುರೋಕೆ ಯಾರಿಗೆ ತುಂಬ ಹೇರ್ ಫಾಲ್ ಆಗ್ತಾ ಇದೆ ಅಥವಾ ಡ್ಯಾಂಡ್ರಫ್ ಸಮಸ್ಯೆ ಇದೆ, ಈ ಒಂದು ಬೀಟ್ರೂಟು ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಸೊ ನಾವು ಈ ಒಂದು ಕುದಿಯೋ ನೀರಿಗೆ ಬೀಟ್ರೂಟ್ ಜ್ಯೂಸ್ ಅಥವಾ ತುರಿದಿರೋ ಬೀಟ್ರೂಟ್ನ ನಾವು ಹಾಕಬೇಕಾಗತ್ತೆ. ಸೊ ಇದನ್ನೆಲ್ಲ ಕುದಿಸಿ ಒಂದು ಡಿಕಾಕ್ಷನನ್ನು ನಾವು ಮಾಡ್ಕೋಬೇಕಾಗತ್ತೆ. ಸೊ ನೀವು ಯಾವ್ದಾದ್ರು ಒಂದು ಹರ್ಬಲ್ ಅಥವಾ ಒಳ್ಳೆ ಕ್ವಾಲಿಟಿ ಮೆಹಂದಿ ತೊಗೊಂಡು ಅದಕ್ಕೆ ಒಂದು ಸ್ಪೂನಷ್ಟು ಮೆಂತ್ಯ ಪುಡಿ ಜೊತೆಗೆ ಈ ಒಂದು ನಾವು ಡಿಕಾಕ್ಷನ್ ಏನು ಮಾಡ್ಕೊಂಡಿರ್ತೀವಿ ಈ ಡಿಕಾಕ್ಷನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ನಾವು ಹೇರ್ಗೆ ಹಾಕ್ಬೇಕಾಗತ್ತೆ. ಕೆಲವ್ರು ಹೇಳ್ತಾರೆ ನನಗೆ ಸೈನಸೈಟಿಸ್ ಇದೆ ಅಥವಾ ನನಗೆ ಮೈಗ್ರೇನ್ ಇದೆ, ನಾನು ಮೆಹಂದಿ ಯೂಸ್ ಮಾಡೋಕ್ಕಾಗೋದಿಲ್ಲ, ನಾನು ಹೇರ್ ಡೈನೇ ಮಾಡಬೇಕು, ಈ ಥರ ಇರೋರು ನೀವು ಕೂದಲಿಗೆ ಅಪ್ಲೈ ಮಾಡೋಕ್ಕೆ ಮುಂಚೆ ಸ್ವಲ್ಪ ನೀಲಗಿರಿ ತೈಲವನ್ನು ನಿಮ್ಮ ನೆತ್ತಿಗೆ ಹಚ್ಚಿ ಅಥವಾ ಸ್ವಲ್ಪ ಮೆಹಂದಿಗೆ ನೀವು ಹಚ್ಚಿ ಯೂಸ್ ಮಾಡೋದ್ರಿಂದ ಈ ಸೈನಸೈಟಿಸ್ ಅಥವಾ ತಲೆನೋವು, ತಲೆಭಾರ ಸಮಸ್ಯೆಗಳು ಬರೋದಿಲ್ಲ. ಸೊ ಇದನ್ನು ಕೂದಲು ಪಾರ್ಟ್ ಪಾರ್ಟಿಷನ್ ಪಾರ್ಟಿಷನ್ ಮಾಡಿಕೊಂಡು ಪ್ರತಿಯೊಂದು ಕೂದಲು ರೂಟ್ಸಿಂದ ಸ್ಕ್ಯಾಲ್ಪ್ವರೆಗೂ ಪೂರ್ತಿ ನೀವು ಹಚ್ಚಿ ಒಂದು ಮೂರು ಅವರ್ ಬಿಟ್ಟು ಇದನ್ನು ಯಾವುದೇ ಥರ ಶಾಂಪೂ ಏನೂ ಯೂಸ್ ಮಾಡ್ದೇನೆ ಇದನ್ನು ಹೇರ್ ವಾಶ್ ಮಾಡಬೇಕಾಗತ್ತೆ. ಹೇರ್ ವಾಶ್ ಮಾಡಿ ನ್ಯಾಚುರಲ್ ಸನ್ಲೈಟಿಂದನೇ ಇದನ್ನು ಹೇರ್ ಡ್ರೈ ಮಾಡಬೇಕಾಗತ್ತೆ. ಆದಷ್ಟು ನಾವು ಈ ಒಂದು ಹೇರ್ ಡ್ರೈಯರ್ ಅಥವಾ ಯಾವುದೇ ಒಂದು ಹೇರ್ ಸ್ಟ್ರೈಟ್ನಿಂಗ್, ಹೇರ್ ಕರ್ಲಿಂಗ್ ಇದೆಲ್ಲ ಜಾಸ್ತಿ ಮಾಡ್ತಾ ಹೋದಷ್ಟು ಹೇರ್ ರೂಟ್ಸ್ ನಮಗೆ ಒಂದು ಏನಾದರೂ ಹಿಡಿದಿಟ್ಕೊಳ್ಳೋಕ್ಕಾಗ್ದೇ ಬೇಗ ನಮಗೆ ಹೇರ್ ಫಾಲ್ಸು ಜಾಸ್ತಿ ಆಗುತ್ತೆ. ಸೊ ಆದಷ್ಟು ನಾವು ಸನ್ಲೈಟಲ್ಲಿ ಇದನ್ನು ಹೇರ್ ಹೇರ್ನ ಒಣಗಿಸಿ ನೆಕ್ಸ್ಟ್ ಪಾರ್ಟು ಇವಾಗ ಇಂಡಿಗೋ ಪೌಡರ್ ಅಂತ ಸಿಗುತ್ತೆ. ಈ ಇಂಡಿಗೋ ಪೌಡರ್ನ ನಾವು ಲ್ಯೂಕ್ವಾಮ್ ವಾಟರ್ ಅಂದರೆ ಸ್ವಲ್ಪ ಬೆಚ್ಚಗಿರೋ ನೀರಲ್ಲಿ ಇದನ್ನು ಕಲಸಿ ಒಂದು ಹತ್ತು ನಿಮಿಷ ಇದನ್ನು ಆಕ್ಸಿಡೈಸ್ ಆಗೋಕ್ಕೆ ಬಿಡಬೇಕು. ನೀವು ಇದನ್ನು ಮುಚ್ಚಿಟ್ಟಿರ್ತೀರಲ್ಲ, ಓಪನ್ ಮಾಡಿ ನೋಡಿದಾಗಲೇ ನಿಮಗೆ ಮೇಲೆ ಒಂದು ಕೋಟಿಂಗ್ ಕಾಣಿಸುತ್ತೆ, ಒಂದು ಶೈನಿಂಗ್ ಗ್ಲಾಸಿ ಕೋಟಿಂಗ್. ಸೊ ಇದನ್ನು ನೀವು ತಲೆಗೆ ಹಚ್ಚಿದ್ರೂ ಇದು ಸೇಮ್ ಕೋಟಿಂಗ್ ನಿಮಗೆ ತಲೆ ಕೊಡುತ್ತೆ. ಸೊ ನೀವು ಮೆಹಂದಿ ಹೇಗೆ ಹಚ್ಚಿರ್ತೀರಾ ಅದೇ ಥರ ಇಂಡಿಗೋ ಪೌಡರ್ನು ಕೂಡ ಈ ಒಂದು ಮಿಶ್ರಣವನ್ನು ಪೂರ್ತಿ ತಲೆಗೆ ಹಚ್ಚಿ ಇದನ್ನು ನೀವು ಪ್ಯಾಕ್ ಮಾಡಬೇಕಾಗತ್ತೆ. ಅಂದರೆ ಯಾವುದಾದ್ರೂ ಒಂದು ಫಿಲಮ್ ಶೀಟ್ ಬರುತ್ತಲ್ಲ, ಅಥವಾ ಪ್ಲಾಸ್ಟಿಕ್ ಕವರ್ ಅಥವಾ ಯಾವ್ದಾದ್ರು ಹೇರ್ ಮಾಸ್ಕ್ ಬರುತ್ತಲ್ಲ, ಇದನ್ನು ನೀವು ಪೂರ್ತಿ ಇದನ್ನು ಕವರ್ ಮಾಡಬೇಕಾಗತ್ತೆ. ಕವರ್ ಮಾಡಿ ಸೇಮ್ ಒನ್ ಅವರ್ ಬಿಟ್ಟು ನೀವು ಇದನ್ನು, ಬಟ್ ಇದಕ್ಕಾಗಿ ನೀವು ಗ್ಲೌಸ್ ಯೂಸ್ ಮಾಡಲೇಬೇಕಾಗತ್ತೆ, ಇಲ್ಲಾಂದರೆ ನಿಮ್ಮ ಕೈಯೆಲ್ಲ ಕಪ್ಪಾಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಇದನ್ನು ಹಾಗೆ ಬಿಟ್ಟು ಒಂದು ಒನ್ ಅವರ್ ಬಿಟ್ಟು ನೀವು ತೊಳಿಬೇಕಾಗತ್ತೆ. ಸೇಮ್ ಪ್ರೊಸೀಜರಲ್ಲೇ ತೊಳಿಬೇಕಾಗತ್ತೆ, ಯಾವುದೇ ಶಾಂಪೂನ ನೀವು ಯೂಸ್ ಮಾಡಬಾರ್ದು. ಮತ್ತು ಇದನ್ನು ಸಂಜೆಗೆ ನೀವು ಯಾವ್ದಾದ್ರು ಒಂದು ಕೋಕೋನಟ್ ಆಯಿಲ್ ಅಥವಾ ಆಲಿವ್ ಆಯಿಲ್ನ ನೀವು ಯೂಸ್ ಮಾಡಿ ಸ್ವಲ್ಪ ಹೇರ್ಗೆ ಮಾಯಿಶ್ಚರೈಸರ್ ಕೊಡಬೇಕಾಗತ್ತೆ. ಯಾಕಂದರೆ ಹೇ ಮೆಹಂದಿ ಸ್ವಲ್ಪ ಕೂದಲನ್ನ ಡ್ರೈ ಮಾಡೋದ್ರಿಂದ ಇದಕ್ಕೆ ನೀವು ಸ್ವಲ್ಪ ಮಾಯಿಶ್ಚರೈಸರ್ ಕೊಡಬೇಕಾಗತ್ತೆ. ಸೊ ಇದನ್ನು ನೀವು ಸಂಜೆ ಹೊತ್ತಿಗೆ ಸ್ವಲ್ಪ ಆಯಿಲ್ ಮಾಡಿಟ್ಟು ಮಾರನೇ ದಿನಕ್ಕೆ ನೀವು ಬೇಕಾದರೆ ಮಾಮೂಲಿ ಅಂತ ಯಾವ್ದಾದ್ರು ಶಾಂಪೂ ಕಂಡೀಷ್ನರು ನೀವು ಯೂಸ್ ಮಾಡ್ಬೋದು. ಇದು ಮಾಡ್ತಾ ನೀವು ಹದಿನೈದು ದಿನಕ್ಕೆ ಒಂದ್ಸಲ ಇದು ಮಾಡ್ತಾ ಬಂದರೆ ನಿಮ್ಗೆ ಯಾವುದೇ ಥರ ನೀವು ಆಚೆ ಹೇರ್ ಡೈನ ಯೂಸ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸೊ ಮನೇಲೇ ನೀವು ಈ ಹೇರ್ ಡೈ ಮತ್ತು ಹೇರ್ ಕಲರಿಂಗ್ನ ನೀವು ಮಾಡ್ಕೋಬೋದು. ಇದು ಪೂರ್ತಿ ನ್ಯಾಚುರಲ್ ಆಗಿರುತ್ತೆ, ಇದರಲ್ಲಿ ಯಾವುದೇ ಥರ ಸೈಡ್ ಎಫೆಕ್ಟ್ಸು ಇರೋದಿಲ್ಲ. ಹಾಗೆ ತುಂಬ ಹೇರ್ ಫಾಲ್ ಆಗ್ತಾ ಇದೆ, ಏನು ಮಾಡಿದ್ರು ನನ್ನ ಹೇರ್ ಫಾಲ್ ನಿಲ್ತಾ ಇಲ್ಲ ಅಂತ ಅನ್ನೋರು ಪ್ರತಿದಿನ ನಾವು ಬೆಳಗ್ಗೆ ಎದ್ದ ತಕ್ಷಣ ಒಂದು ಹಿಡಿಯಷ್ಟು ಕರ್ಬೇವಿನ ಸೊಪ್ಪು ಮತ್ತು ಒಂದು ಚಿಟಿಕೆ ಜೀರಿಗೆನ ನಾವು ಸೇವಿಸ್ತಾ ಬರಬೇಕು. ಈ ಒಂದು ಕರ್ಬೇವಿನ ಸೊಪ್ಪು ತಿನ್ನೋದ್ರಿಂದ ಏನು ಹೆಲ್ಪ್ ಅಪ್ಪ ಅಂದರೆ ಅದರಲ್ಲಿ ಐರನ್ ಅಂಶ ತುಂಬ ಇರುತ್ತೆ. ಸೊ ನಮ್ಮ ಕೂದಲು ಬೆಳವಣಿಗೆಗೆ ಮುಖ್ಯವಾಗಿ ಬೇಕಾಗಿರುವ ಅಂಶ ಏನು ಅಂದರೆ ಐರನ್. ಯಾವಾಗ ನಮ್ಮ ದೇಹದಲ್ಲಿ ಐರನ್ ಡಿಫಿಷಿಯನ್ಸಿ ಅಥವಾ ರಕ್ತ ಕಡಿಮೆ ಆಗುತ್ತೆ, ಅನಿಮಿಯಾ ಇರುತ್ತೆ, ಈ ಥರದ್ರಲ್ಲಿ ಇರೋರಿಗೆ ತುಂಬ ಹೇರ್ ಫಾಲ್ನ ನಾವು ನೋಡ್ತೀವಿ. ಸೊ ಅದಕ್ಕಾಗಿ ನಾವೇನು ಮಾಡಬೇಕು, ಈ ಕರ್ಬೇವಿನ ಸೊಪ್ಪು ತಿನ್ನೋದ್ರಿಂದ ಇದು ಇನ್ನೊಂದು ಹೆಲ್ಪ್ ಏನಂದರೆ ನಮ್ಮ ಫಾಲಿಕ್ಯೂಲ್ಸ್ನ ತುಂಬ ಸದೃಢಗೊಳಿಸುತ್ತೆ. ಅಂದರೆ ಕೆಲವ್ರಿಗೆಲ್ಲ ಫಾಲಿಕ್ಯೂಲ್ ಅಂದರೆ ವಯಸ್ಸಾಗ್ತಾ ಆಗ್ತಾ ಈ ಫಾಲಿಕ್ಯುಲರ್ ಫೇಸ್ ತುಂಬ ಕಡಿಮೆ ಆದಾಗ ಕೂದಲು ಬೇಗ ಉದುರೋಗುತ್ತೆ, ಬುಡದಿಂದ ಕೂದಲು ಉದುರೋಗೋದನ್ನ ನಾವು ನೋಡ್ತೀವಿ. ಸೊ ಅದನ್ನು ನಾವು ಹಿಡಿದಿಟ್ಕೋಬೇಕು ಅಂದರೆ ಈ ಕರ್ಬೇವಿನ ಸೊಪ್ಪು ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಸೊ ಯಾರ್ಯಾರಿಗೆ ಕೂದಲು ಉದುರುತ್ತಾ ಇದೆ, ನಂಗೆ ಬಾಲ್ಡ್ನೆಸ್ ಸ್ಟಾರ್ಟ್ ಆಗ್ತಾ ಇದೆ, ನಂಗೆ ಅನಿಮಿಯಾ ಇದೆ, ಐರನ್ ಡಿಫಿಷಿಯನ್ಸಿ ಇದೆ ಅಂತ ಅನ್ನೋರು ಈ ಒಂದು ಒಂದು ಹಿಡಿಯಷ್ಟು ಕರ್ಬೇವಿನ ಸೊಪ್ಪನ್ನ ನೀವು ಅಗದು ತಿನ್ಬೋದು. ಅದ್ರ ಜೊತೆಗೆ ಒಂದು ಚಿಟಿಕೆ ಜೀರಿಗೆನೂ ನೀವು ತಿಂತಾ ಬಂದರೆ ಈ ಹೇರ್ ಫಾಲ್ ಸಮಸ್ಯೆಯಿಂದ ಪಾರಾಗ್ಬೋದು. ಹಾಗೆ ನಮ್ಮ ಮನೆಯಲ್ಲಿ ಸಿಗುವಂಥ ಇನ್ನೊಂದು ವಸ್ತುವಿಂದ ಹೇಗೆ ನಮ್ಮ ಹೇರ್ನ ಕಾಪಾಡ್ಕೋಬೋದು. ಮತ್ತು ಕೆಲವ್ರಿಗೆಲ್ಲ ಮುಂದ್ಗಡೆ ಕೂದಲು ತುಂಬ ದಪ್ಪ ಇರುತ್ತೆ, ಬರ್ತಾ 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 ಕೆಳಗಡೆ ಕೂದಲು ತುಂಬ ಸಣ್ಣ ಆಗಿರುತ್ತೆ. ಸೊ ಒಂದೇ ಲೆಂತಲ್ಲಿ ಒಂದೇ ಡೆನ್ಸಿಟಿಲಿ ನಿಮಗೆ ಕೂದಲು ಬರಬೇಕು ಅಂದರೆ ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪನ್ನ ನೀವು ಚೆನ್ನಾಗಿ ಪೇಸ್ಟ್ ಮಾಡಿ ಇದನ್ನು ಕೂದಲು ಅಂದರೆ ಒಂದು ರೂಟ್ಸಿಂದ ಸ್ಕ್ಯಾಲ್ಪ್ವರೆಗೂ ಪೂರ್ತಿ ಹೇರ್ ಲೆಂತ್ವರೆಗೂ ನೀವು ಇದನ್ನು ಹಚ್ತಾ ಬರಬೇಕಾಗತ್ತೆ. ಇದನ್ನು ಹಚ್ತಾ ಬಂದಲ್ಲಿ ನಿಮ್ಮ ಅಂದರೆ ಹಚ್ಚಿ ಒಂದು ಒನ್ ಅವರ್ ಅಥವಾ ಎರಡು ಅವರ್ ಬಿಟ್ಟು ನೀವು ತಲೆಗೆ ಮಾಮೂಲಿ ಏನು ಶಾಂಪೂ ಹಾಕ್ತೇನೆ ಹಾಗೆ ನೀವು ಹರ್ಬಲ್ ಆಗಿ ನೀವು ತಲೆನ ವಾಶ್ ಮಾಡ್ತಾ ಬಂದರೆ ನಿಮ್ಮ ಹೇರ್ ರೂಟಿಂದ ಒಂದು ಲೆಂತ್ವರೆಗೂ ಒಂದೇ ಇದರಲ್ಲಿ ಬರುತ್ತೆ. ಹಾಗೆ ಮೊರಿಂಗಾ ಅಂದರೆ ನಾವು ನುಗ್ಗೆ ಸೊಪ್ಪು ನುಗ್ಗೆ ಸೊಪ್ಪು ಕೂಡ ಈ ಒಂದು ಹೇರ್ ಗ್ರೋತ್ಗೆ ಒಂದು ಒಳ್ಳೆ ಹೆಲ್ಪ್ ಮಾಡುತ್ತೆ. ಮತ್ತು ಹೇರ್ನ ಅದರಲ್ಲಿ ಕೂಡ ಐರನ್ ಅಂಶ ಜಾಸ್ತಿ ಹೇರಳವಾಗಿರೋದ್ರಿಂದ ಐರನ್ ಐರನ್ ಅಂಶ ಇದೆ, ವಿಟಮಿನ್ ಎ ಇದೆ, ವಿಟಮಿನ್ ಸಿ ಇದೆ, ಮ್ಯಾಗ್ನೀಷಿಯಮ್ ಇದೆ. ಇದೆಲ್ಲವೂ ನಮ್ಮ ಕೂದಲಿಗೆ ಒಳ್ಳೆ ಪೌಷ್ಟಿಕಾಂಶ ಕೊಡುತ್ತೆ. ಹಾಗೆ ಹೇರ್ ಗ್ರೋತ್ ಕೂಡ ಒಳ್ಳೆ ಹೆಲ್ಪ್ ಮಾಡುತ್ತೆ. ಸೊ ನಮ್ಮ ಹೇರ್ ಒಂದೇ ಡೆನ್ಸಿಟಿ ಅಂದರೆ ಕೂದಲು ರೂಟ್ಸಿಂದ ಲೆಂತ್ವರೆಗೂ ಒಂದೇ ಡೆನ್ಸಿಟಿಲಿ ನಮಗೆ ಹೇರ್ ವಾಲ್ಯೂಮ್ ಕೊಡಬೇಕು ಅಂತಂದರೆ ಮೊರಿಂಗಾ ಲೀವ್ಸ್ನ ನಾವು ಯೂಸ್ ಮಾಡಬೇಕಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಹಲವಾರು ಹೇರ್ ಟಿಪ್ಸ್ನ ಹೇಳ್ಕೊಟ್ಟಿದ್ದೀನಿ. ಹಾಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಹೋಮ್ ರೆಮಿಡೀಸೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.